ೂ ತೂಕ ನಾವು ತೂಕತ್ತೋ ಗೊತ್ತಿಲ್ಲ ನನಗೆ ಬಟ್ ಈ ಪಿಕ್ಚರ್ ನನಗೇನು ಇಷ್ಟ ಆಯಿತು ಅಂತ ಯಾತಕ್ಕ ಒಪ್ಕಂಡೆ ಅಂದ್ರೆ ಒಂದು ಒಳ್ಳೆ ಸಮಸ್ಯೆ ಇದೆ ಒಂದು ಒಳ್ಳೆ ಪ್ರಶ್ನೆ ಇದೆ ಎಲ್ರಿಗೂ ಶಿಕ್ಷಣ ಅನ್ನೋದು ಅನಿವಾರ್ಯತೆ ಇಲ್ಲಿ ಅವಶ್ಯಕತೆ ನಿಮ್ಮೊಳಗೆ ನೀವೇ ಪ್ರಶ್ನೆ ಹಾಕೊಳ್ಳಿ ಎಜುಕೇಶನ್ ಅನ್ನೋದು ಅನಿವಾರ್ಯನ ಇನ್ ಅವಶ್ಯಕತೆನ ಅಂತ ನಮಗೆ ಗೊತ್ತಿಲ್ಲ ಇನ್ನೂ ಅನಿವಾರ್ಯ ಅಂತ ಓದ್ತಾ ಇದ್ರಲ್ಲಿ ಅವಶ್ಯಕತೆ ಓದ್ತಿದ್ರು ಗೊತ್ತಿಲ್ಲ ಆ ಒಂದು ಮೂಲದಲ್ಲಿ ಒಂದು ಈ ಚಿತ್ರದ ಒಂದು ಕಥೆನ ಹೇಳೋದು ಸಿನಿಮಾ ಮಾಡಿದ್ದಾರೆ ನನಗೆ ಕೆಲವು ಡೈಲಾಗ್ ಗಳು ಕೊಟ್ಟಿದ್ದಾರೆ ಸಿನಿಮಾ ಅದನ್ನ ಮಾತಾಡೋಷ್ಟು ತೂಕ ನಂಗೆ ಇತ್ತು ಗೊತ್ತಿಲ್ಲ ಬಟ್ ನಾನಂತೂ ತುಂಬಾ ಕಲ್ತ್ಕೊಂಡೆ ಮಾತಾಡಿ ಅಂತ ಓ ದೇವ್ರ ಇದಕ್ಕೆ ನನಗೆ ಮತ್ತೆ ಆಕ್ಟ್ ಮಾಡಕ್ಕೆ ಇನ್ನೊಂದು ಅವಕಾಶ ಕೊಟ್ಟಿದ್ರೆ ಅಂತ ಅನಿಸ್ತ ನನಗೆ ಮಾತಾಡ್ತಾ ಮಾತಾಡ್ತಾ ನನ್ನನ್ನು ನಾನೇ ಸುಧಾರ್ಸ್ಕೊಂಡೆ ನಾನು ಅಂದ್ರೆ ನನ್ನನ್ನು ನಾನೇ ಸರಿ ಮಾಡ್ಕೊಂಡೆ ಹಿಂಗಿರ್ಬೇಕು ಇನ್ಮೇಲೆ ನಾನು ಈ ತರ ಪಾತ್ರಗಳು ಮಾಡ್ಬೇಕು ತುಂಬಾ ಖುಷಿ ಆಯ್ತು ನನಗೆ ಕೆಲಸ ಕೊಟ್ಟಿದ್ದಾರೆ ಅನ್ನ ಹಾಕಿದ್ದಾರೆ ನನಗೆ ತುಂಬ ಖುಷಿ ಆಯಿತು ಸಾಂಗ್ ನೋಡಿದ್ರಂತೂ ನನಗೆ ರಂಗಾಯಣರಂಗವ್ರು ನೋಡಿ ತುಂಬ ಖುಷಿ ಆಯ್ತು ನಾವು ಯಾವಾಗಲೂ ಕಾಮಿಡಿಗೋಸ್ಕರ ನೋಡ್ತೀವಿ ಆ ಮನುಷ್ಯನಿಗೆ ಇನ್ನೊಂದು ಮುಖ ಅಂತ ಯಾರಿಗೂ ಗೊತ್ತಿಲ್ಲ ರೀ ಎಂಥ ಪಾಟ್ ಮಾಡಿ ಎನ್ ಕಣ್ಣಲ್ಲೇ ಅವ್ರು ಅವ್ರ ಹಾಡು ನೋಡಿ ಈ ಹಾಡು ನೋಡಿ ನಾ ಹೇಳಿದೆ ಮೊದಲು ಈ ಹಾಡನ್ನ ಎಲ್ಲ ಕಡೆ ಬಿಡಿ ನೀವು ತುಂಬ ಫೇಮಸ್ ಆಗುತ್ತೆ ಚೆನ್ನಾಗಿ ಹಾಡಿದ್ದಾರೆ ಚೆನ್ನಾಗಿ ಮಾಡಿದ್ದಾರೆ ತೂಕ ಅದೇ ನಾನು ಮಾಡಿದ ತೂಕ ಅಲ್ಲ ನಿಮ್ಮ ರಂಗಾಯಣರಂಗ್ ಇಂಥವ್ರು ಮಾಡಿದ್ರು ತೂಕ ಪಾತ್ರ ಯಾವಾಗಲೂ ನಿಲ್ಲುತ್ತೆ ಮನ್ಸಲ್ಲಿ ನಿಂತುಬಿಡುತ್ತೆ ಅದು ನಿಜವಾದ ರಂಗ ಸಮುದ್ರನ ಟೈಟ್ಲ್ಗೋಸ್ಕರ ಒಪ್ಕೊಂಡೆ ನಾನು ಮೊದಲನೇದಾಗಿ ನನಗೆ ಡೈರೆಕ್ಟ್ರು ಫೋನ್ ಮಾಡಿ ರಾಜ್ಕುಮಾರ್ ನಾನು ಎಲ್ಲೋ ಒಂದು ಅಪ್ಪ ಆ ಹೆಸರು ಅಂತ ನನಗೆ ಒಂಥರ ಆಗ್ಬಿಡ್ತು ಹೆಂಗಿದೆ ನೋಡಿ ನನಗೆ ಸ್ಟ್ರೋಕ್ ಎಲ್ಲ ಆದ್ಮೇಲೆ ಮೊದಲನೇ ಪಿಕ್ಚರ್ ಬಂದು ಅಮ್ಮನ ಮನೆ ಬಂತು ಅವಾಗ ಪಿಕ್ಚರ್ ಹೆಸರು ಅಮ್ಮನ ಮನೆ ನಮ್ಮಅಮ್ಮನೇ ಕಳ್ಸಿಕೊಟ್ರಂಗೆ ನಮ್ಮ ಅಮ್ಮ ತೀರೋಗಿ ಸ್ವಲ್ಪ ದಿನ ಆಗಿತ್ತು ಇದು ರಾಜ್ಕುಮಾರ್ ಅವ್ರು ಮಾಡ್ತಿದ್ದಾರೆ ಡೈರೆಕ್ಟರ್ ಅಂತ ಖುಷಿ ಆಯ್ತು ಆಮೇಲೆ ಪುನೀತ್ ರಾಜ್ಕುಮಾರ್ ಅವ್ರು ಮಾಡ್ಬೇಕಾಗಿತ್ತು ಅವ್ರು ಕೇಳಿದ್ರ ಅಂತ ಇನ್ನೂ ಖುಷಿ ಆಯ್ತು ನನಗೆ ಆಮೇಲೆ ಅವ್ನ ಫೋಟೋ ಹಿಡ್ಕೊಂಡು ಅವನು ಅಂದರೆ ಅವನು ಇದನ್ನೇ ಈ ಟೈಮಲ್ಲಿ ಇದ್ದಂಥ ಸಮಯದಲ್ಲಿ ಮಾಡಿದ್ದೀವಂತಲೇ ಈ ಸಿನಿಮಾ ಅಂದರೆ ನಾನು ಮಾಡೋ ಪೋರ್ಷನ್ಸ್ಗಳೆಲ್ಲ ಅಪ್ಪು ಇನ್ನೂ ಬದುಕಿದ್ದಾರೆ ಅಂತ ಅಂದರೆ ಅವ್ರು ಇದ್ದ ಕಾಲದಲ್ಲಿ ಮಾಡಿದಂಥ ಒಂದು ಸಿನಿಮಾ ಆ ಥರನೇ ಬರುತ್ತೆ ಅದಕ್ಕೆ ಅವ್ನು ಅವ್ನು ಎಲ್ಲೇ ಇಂತಕ್ಕೆ ಯಾವ ಶಾರ್ಟನ್ನು ನೋಡಿ ಅಪ್ಪು ಶಿವಣ್ಣವರು ಇದ್ದೇ ಇರ್ತಾರೆ ಇದೊಂದು ನಂತರ ನಮ್ಮ ಕುಟುಂಬದ ಜೊತೆ ಆ್ಯಕ್ಟ್ ಮಾಡ್ದಂಗೆ ಆಯ್ತು ನನಗೆ